ಒಬ್ಬ ದಲಿತ ಪಿ ಎಸ್ ಐ ದಲಿತರು ಹತ್ಯೆ ರಾಜ್ಯದಲ್ಲಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರನಾಗನೇ ಪಾಪ ವಾಲ್ಮೀಕಿ ವಾಲ್ಮೀಕಿದ್ರಾಗ ಒಬ್ಬ ದಲಿತ ನೇಣು ಹಾಕೊಂಡ ನಿನ್ನೆ ಪರಶುರಾಮ್ ಅಲ್ರಿ ಪಿ ಎಸ್ ಐ ಅವಾಗೆ ದಿನ ಲಂಚ ಕೊಡ್ರಿ ದಿನ ಲಂಚ ಒಂದು ವರ್ಷ ಆಯ್ತು ಅಂದ್ರೆ ಎಮ್ ಎಲ್ ಎ ಕೆಲಸ ಏನಾಗೈತಿ ಹನ್ನೊಂದನೇ ತಿಂಗಳಿಗೇ ವ್ಯವಹಾರ ಚಾಲು ಪಿ ಎಸ್ ಐಗಳು ಅವ ಪಾಪ ಹೋಗಿ ಹುರ್ಲಿ ಹಾಕೊಂಡು ನಾವು ಅವಂದು ಅಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡ್ಕೊಳ್ತಾಯಿರಲಿಲ್ಲ ಎಸ್ ಪಿ ಅವಲ್ರಿ ಅದು ಹ್ಞೂ ಈಗ ಆಗೈತಿ ಇನ್ನ ನಾ ಟ್ವೀಟ್ ಮಾಡಿದ್ಮಲ್ರಿ ಹ್ಞೂ ಹಂಗೆ ಪರಿಸ್ಥಿತಿ ಹೆಂಗೆ ಬಂದ್ರೆ ನೋಡಿ ಪಿ ಎಸ್ ಐ ಹುರ್ಲಿ ಹಾಕ್ಕೊಬೇಕು ಪರಿಸ್ಥಿತಿ ಬಂದ್ರೆ ನೀವು ಎಟ್ಟರು ಭ್ರಷ್ಟಾಚಾರ ಮಾಡೋಳದಿರಿ ನೀವು ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರು ಗಟ್ಟಿರುತ್ತಲ್ಲ ಅಂಥವರೇ ಇವರು ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೋಷ್ಟು ಪರಿಸ್ಥಿತಿ ಕರ್ನಾಟಕದಲ್ಲಿ ಅದು ದಲಿತರ ಬಗ್ಗೆ ಭಾಳ ಮೊಸಳೆ ಕಣ್ಣೀರು ಹಾಕುವಂಥ ಕಾಂಗ್ರೆಸ್ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ ಹಿಂದುಳಿದ ರಕ್ಷಣೆ ಇಲ್ಲ ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಾಗಿದೆ ಈ ಸರ್ಕಾರನ ನನಗೆ ಅನ್ನಿಸ್ತೈತಿ ಸಿದ್ದರಾಮಯ್ಯ ಒಬ್ಬರೇ ರಾಜೀನಾಮೆ ಕೊಡೋ ಪರಿಹಾರ ಅಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ವಿಜಯೇಂದ್ರ ಸಪೋರ್ಟ್ ಮಾಡ್ದಂಗೆ ನಾ ಹೇಳೋದು ಕರ್ನಾಟಕ ವಿಧಾನಸಭೆನೇ ವಿಸರ್ಜನೆ ಮಾಡೋ ಮತ್ತೊಂದು ಜನರ ಬಳಿ ಹೋಗೋದು ನೀವೆಲ್ಲ ರಂಗದ ವಿಫಲರಾಗಿರಿ ಗ್ಯಾರಂಟಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರಲಾಗೈತಿ ಅಕ್ಕಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ಉಚೋರ್ ನೀನು ಹೇಳ್ಯಾರ ನಾವು ಅಕ್ಕಿ ಕೊಡ್ಲಾಕ ತಯಾರಿದೀವಿ ಅಂತ ಹೇಳಿ ಅದನ್ನು ಅಕ್ಕಿ ತೊಗೊಳಕ್ಕೆ ಇವ್ರು ತಯಾರಿಲ್ಲ ಯಾವ ಯಾವ ಯೋಜನೆ ಇವತ್ತು ಸಕ್ಸಸ್ ಅದಾವೆ ಅದು ಏನು ಪ್ರೀ ಬಸ್ ಹೆವಿ ಲಾಸ್ನಾಗೈತಿ ಡೀಸೆಲ್ ಬಿಲ್ ಕೊಡಕ್ಕಾಗಲಾಗೈತಿ ಗಾಡಿಗಳು ಡೀಸೆಲ್ ಇಲ್ಲಾರ್ದ ರಸ್ತೆ ನಿಲ್ಲಕ್ಕು ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಅಂದ್ರೆ ಗ್ಯಾರಂಟಿನೂ ಫೇಲ್ ಆಗೈತಿ ದಲಿತರು ಮುಗ್ಧ ಜನರು ಹಿಂದೂಗಳ ಆತ್ಮಹತ್ಯೆ ಕಗ್ಗೋಲಿ ಇದೆ ಅದಕ್ಕೆ ನಾವು ಸಿದ್ದರಾಮಯ್ಯ ಹೇಳ್ತೀನಿ ಮುಂದೆ ಯಾರನ್ನೂ ನೀವು ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಬೇಡ್ರಿ ಇದ್ರಕ್ಕಿಂತ ಭಯಾನಕ್ಕಾಗ್ತದೆ ನೀವು ಬೇಕು ಅದು ಬ್ಯಾಡಾಗ್ತದೆ ಅದಕ್ಕೆ ದಯವಿಟ್ಟು ನಿಮ್ಮ ಕಾಲದಾಗನೇ ರಾ ಲೋಪ್ ಏನು ವಿಧಾನಸಭೆ ವಿಸರ್ಜನೆ ಮಾಡಿರಿ ಮತ್ತೊಮ್ಮೆ ರಾಜ್ಯದಾಗ ಚುನಾವಣೆ ಹೋಗನು ನಾವು ನಮ್ಮ ಪಕ್ಷದವ್ರು ಹೇಳ್ತೀವಿ ಇಂಥ ಭ್ರಷ್ಟ ಅಧ್ಯಕ್ಷ ನೀವು ತೆಗೆದಾಕಿ